ನಮಸ್ಕಾರ ಮಕ್ಕಳ. ನಿಮ್ಗಳಿಗೆ ಇಂಗ್ಲೀಷ್ ಈಸಿ ಆದಷ್ಟು ಕನ್ನಡ ಕೆಲವ್ರಿಗೆ ಸ್ವಲ್ಪ ಕಷ್ಟನೇ, ಹೌದಲ್ವಾ? ಫಸ್ಟಿಂದನೂ ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ಕೊಬರ್ತೀರ, ಆದರೆ ಕೆಲವೊಬ್ಬರು ಕನ್ನಡದಲ್ಲೇ, ನಮ್ಮ ಮಾತೃಭಾಷೆಯಾದಂತಹ ಕನ್ನಡದಲ್ಲೇ ಎಲ್ಲರೂ ಡಲ್ ಇರ್ತಾರೆ, ಹೌದಲ್ವಾ? ಕನ್ನಡ ಗ್ರಾಮರ್ ಬಂದ್ರಂತೂ ತುಂಬ ತಲೆ ಕೆಡಿಸ್ಕೋತೀರ, ಹೇಗಪ್ಪ ಹೇಗಪ್ಪ ಅಂತ. ಆದರೆ ಇಂಗ್ಲೀಷ್ ಗ್ರಾಮ್ನ ಗ್ರಾಮರ್ ಮಾತ್ರ ನೀರು ಕುಡ್ದಷ್ಟು ಸುಲಭವಾಗಿ ಮಾಡಿ ಬಿಸಾಕ್ತೀರ, ಹೌದಲ್ವಾ? ಹಾಗಾದರೆ ನಾನು ಕನ್ನಡ ಗ್ರಾಮರ್ ಬಗ್ಗೆ, ಅಂದರೆ ವ್ಯಾಕರಣದ ಬಗ್ಗೆ ಸ್ವಲ್ಪ ನನಗೆ ಗೊತ್ತಿರುವಷ್ಟು ನಿಮಗೆ ಹೇಳ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ, ಆಯಿತಾ? ನೋಡಿ, ಫಸ್ಟು ನಾವು ಕನ್ನಡ ವರ್ಣಮಾಲೆಯನ್ನು ತೆಕ್ಕೊಳ್ಳೋಣ. ಮೊದಲನೇದಾಗಿ ಕನ್ನಡ ವರ್ಣಮಾಲೆ. ಈ ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿದೆ ಹೇಳಿ? ಹ ಇಂದ ಳವರೆಗಿನ ಅಕ್ಷರಗಳನ್ನು ಎಷ್ಟು ವರ್ಣಮಾಲೆ ಅಂತ ಕರಿತೀವಿ, ಹೌದಲ್ವಾ? ಈ ಒಂದು ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತ ಒಂಬತ್ತು ಅಕ್ಷರಗಳಿವೆ, ಹೌದಲ್ವಾ? ಈ ನಲವತ್ತ ಒಂಬತ್ತು ಅಕ್ಷರಗಳನ್ನು ಮತ್ತೆ ಮೂರು ವಿಧಗಳಾಗಿ ವಿಂಗಡಿಸ್ತಾರೆ, ಹೌದಲ್ವಾ? ಯಾವುದ್ಯಾವುದು? ಒಂದು ಸ್ವರಗಳು, ಎರಡನೇದು ವ್ಯಂಜನಗಳು, ಮೂರನೇದು ಯೋಗವಾಹಕಗಳು ಅಂತ ಈ ವರ್ಣಮಾಲೆಯನ್ನು ಮೂರು ವಿಧಗಳಾಗಿ ವಿಂಗಡಿಸ್ತಾರೆ, ಹೌದಲ್ವಾ? ಯಾವುದು? ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು. ಹಾಗಾದರೆ ಸ್ವರಗಳು ಯಾವುದ್ಯಾವುದು? ಯಾವ ಅಕ್ಷರದಿಂದ ಯಾವ ಅಕ್ಷರದವರೆಗಿನ ಅಕ್ಷರಗಳನ್ನು ನಾವು ಸ್ವರಗಳು ಅಂತ ಕರಿತೀವಿ ಅನ್ನೋದನ್ನು ಇವತ್ತಿನ ಕ್ಲಾಸಲ್ಲಿ ತಿಳ್ಕೊಳ್ಳೋಣ. ಜೊತೆಗೆ ವ್ಯಂಜನಗಳ ಬಗ್ಗೆ ಮುಂದಿನ ತರಗತಿಯಲ್ಲಿ ನಾನು ತಿಳಿಸ್ಕೊಡ್ತೀನಿ, ಆಯಿತಾ? ನೋಡಿ, ಹ ಇಂದ ಹೌವರೆಗಿನ ಅಕ್ಷರಗಳನ್ನು ನಾವು ಸ್ವರಾಕ್ಷರಗಳು ಅಂತ ಕರಿತೀವಿ. ಹ ಇಂದ ಹೌವರೆಗಿನ ಅಕ್ಷರಗಳನ್ನು ನಾವು ಸ್ವರಾಕ್ಷರಗಳು ಅಂತ ಕರಿತೀವಿ. ಆ ಸ್ವರಾಕ್ಷರಗಳು ಬಂದು ಒಟ್ಟು ಹದಿಮೂರು. ನಿಮಗೆ ಟೆಸ್ಟ್ ಎಕ್ಸಾಮ್ಸಲ್ಲೆಲ್ಲ ಕೇಳ್ತಿರ್ತಾರೆ ಸ್ವರಾಕ್ಷರಗಳ ಸಂಖ್ಯೆ ಎಷ್ಟು ಅಂತ. ಆಗ ನೀವು ಎಷ್ಟು ಬರೀಬೇಕು? ಹದಿಮೂರು. ಯಾವ ಅಕ್ಷರದಿಂದ? ಹ ಇಂದ ಹೌ ಹೊರಗಿನ ಅಕ್ಷರಗಳನ್ನು ನಾವು ಸ್ವರಾಕ್ಷರಗಳು ಅಂತ ಕರಿತೀವಿ, ಆಯಿತಾ? ಈ ಒಂದು ಸ್ವರಾಕ್ಷರಗಳಲ್ಲೇ ಮತ್ತೆ ಎರಡು ವಿಧಗಳನ್ನು ಮಾಡ್ತಾರೆ. ಯಾವುದ್ಯಾವುದು? ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರಗಳು ಅಂತ. ಈ ಸ್ವರಾಕ್ಷರಗಳಲ್ಲಿ ಮತ್ತೆ ಎರಡು ವಿಧ ಇದೆ. ಯಾವುದ್ಯಾವುದು? ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ.
ಹಾಗಾದರೆ ಹ್ರಸ್ವ ಸ್ವರ ಅಂದರೆ ಏನು ಅಂದರೆ, ಕಡಿಮೆ ಸಮಯವನ್ನು ತೆಗೆದುಕೊಂಡು ಉಚ್ಚರಿಸುವಂತಹ ಅಕ್ಷರಗಳನ್ನು ನಾವು ಹ್ರಸ್ವ ಸ್ವರ ಅಂತ ಕರಿತೀವಿ. ಅಂದರೆ ಕಡಿಮೆ ಅವಧಿಯಲ್ಲಿ ಉಚ್ಚರಿಸುವಂಥ ಅಕ್ಷರಗಳು, ಹೇಳುವಂತಹ ಅಕ್ಷರಗಳನ್ನು ನಾವು ಹ್ರಸ್ವ ಸ್ವರಾಕ್ಷರಗಳು ಅಂತ ಕರಿತೀವಿ. ಉದಾಹರಣೆಗೆ ಯಾವ್ದ್ಯಾವ್ದಿರ್ಬೋದು ನೋಡಿ, ನೀವೇ ಹೇಳಿ. ಅ, ಇ, ಉ, ರು, ಎ, ಓ. ನೋಡಿ, ಅ, ಇ, ಉ, ರು, ಎ, ಓ. ಇಷ್ಟು ಅಕ್ಷರಗಳನ್ನು ನಾವು ಹ್ರಸ್ವ ಸ್ವರಗಳು ಅಂತ ಕರಿತೀವಿ. ಒಟ್ಟು ಹ್ರಸ್ವ ಸ್ವರಗಳು ಎಷ್ಟಿದ್ದಾವೆ ನೋಡಿ. ಅ, ಇ, ಉ, ರು, ಎ, ಓ. ಒಟ್ಟು ಆರು ಹ್ರಸ್ವ ಸ್ವರಗಳು ಇದ್ದಾವೆ, ಹೌದಲ್ವಾ? ಹಾಗಾದರೆ ದೀರ್ಘ ಸ್ವರಗಳು ಅಂದರೆ ಯಾವ್ದ್ಯಾವುದು? ಈಗ ಯಾವ್ದ್ಯಾವ್ದು ಬಿಟ್ಟಿದ್ದೀರಾ ನೋಡಿ. ಮೊದಲನೇದಾಗಿ ದೀರ್ಘ ಸ್ವರ ಅಂದ್ರೇನು ಅಂತ ತಿಳ್ಕೊಬಿಡೋಣ. ದೀರ್ಘ ಸ್ವರ ಅಂದರೆ ಹೆಚ್ಚು ಸಮಯವನ್ನು ತೆಗೆದುಕೊಂಡು ಉಚ್ಚರಿಸುವಂತಹ ಅಕ್ಷರಗಳಿಗೆ ನಾವು ದೀರ್ಘ ಸ್ವರಾಕ್ಷರಗಳು ಅಂತ ಕರಿತೀವಿ. ಅಂದರೆ ಹೆಚ್ಚು ಸಮಯವನ್ನು ತೆಗೆದುಕೊಂಡು ನೋಡಿ, ಉದಾಹರಣೆಗೆ ಆ, ಇ, ಉ, ಎ, I, O, ಔ. ಹೌದಲ್ವಾ? ಅಂದರೆ ಹೆಚ್ಚು ಸಮಯವನ್ನು ತೆಗೆದುಕೊಂಡು ಹೇಳುವಂತಹ ಅಕ್ಷರಗಳನ್ನು ನಾವು ದೀರ್ಘ ಸ್ವರಾಕ್ಷರಗಳು ಅಂತ ಕರಿತೀವಿ. ಯಾವ್ದ್ಯಾವುದು? ಆ, ಇ, ಉ, ಎ, I, O, ಔ. ಹೌದಲ್ವಾ? ಇವು ಹಾಗಾದರೆ ದೀರ್ಘ ಸ್ವರಾಕ್ಷರಗಳ ಸಂಖ್ಯೆ ಎಷ್ಟು? ಏಳು. ಹೌದಲ್ವಾ? ದೀರ್ಘ ಸ್ವರಾಕ್ಷರಗಳ ಸಂಖ್ಯೆ ಏಳು. ಹಾಗಾದರೆ ಒಟ್ಟು ಎಷ್ಟಾಯಿತು ಸ್ವರಗಳ ಸಂಖ್ಯೆ? ಹದಿಮೂರು. ಹೌದು. ಅಂದರೆ ಈ ಒಂದು ಸ್ವರಾಕ್ಷರಗಳನ್ನು ಎರಡು ಭಾಗಗಳಾಗಿ ಮಾಡ್ಕೋತಾರೆ. ಒಂದು ಹ್ರಸ್ವ ಸ್ವರ, ದೀರ್ಘ ಸ್ವರ. ಹಾಗಾದರೆ ಹ್ರಸ್ವ ಸ್ವರ ಯಾವ್ದ್ಯಾವುದು ಗೊತ್ತಾಯ್ತಾ? ಮತ್ತೊಂದು ಸಲ ಹೇಳಿ, ಹ್ರಸ್ವ ಸ್ವರ ಯಾವ್ದ್ಯಾವುದು? ಅ, ಇ, ಉ, ರು, ಎ, ಓ. ಒಟ್ಟು ಎಷ್ಟಕ್ಷರ ಇದೆ? ಆರು, ಸಿಕ್ಸ್. ಹೌದಲ್ವಾ? ಹಾಗಾದರೆ ದೀರ್ಘ ಸ್ವರಾಕ್ಷರಗಳೆಷ್ಟು? ಆ, ಇ, ಉ, ಎ, I, O, ಔ.
ಹೌದಲ್ವಾ? ಇವೆಷ್ಟಿದೆ ಒಟ್ಟು? ಏಳು. ದೀರ್ಘ ಸ್ವರಾಕ್ಷರಗಳ ಸಂಖ್ಯೆ ಎಷ್ಟು? ಸೆವೆನ್, ಏಳಿದಾವೆ. ಇದನ್ನು ನಿಮಗೆ ಟೆಸ್ಟ್ಗಳಲ್ಲಿ, ಎಕ್ಸಾಮ್ಗಳಲ್ಲಿ ಕೇಳ್ತಾ ಇರ್ತಾರೆ. ಇದನ್ನು ನೆನ್ಪಿಟ್ಕೊಳ್ಳಿ, ಆಯಿತಾ? ಹಾಗಾದರೆ ಈ ಆ ಇಂದ ಹೌವರೆಗಿನ ಸ್ವರಾಕ್ಷರಗಳ ಸಂಖ್ಯೆ ಒಟ್ಟು ಹದಿಮೂರು. ಅದನ್ನು ಯಾವ ರೀತಿ ವಿಭಾಗ ಮಾಡ್ಕೊಳ್ಳೋದು ಅಂತ ಗೊತ್ತಾಯ್ತಲ್ವಾ? ಹಾಂ, ನೀವು ಒಂದು ಸಲ ಮನೇಲಿ ಅ ಆ ಇ ಬರ್ಕೊಂಡು ಆ ರೀತಿ ಡಿವೈಡ್ ಮಾಡಿಕೊಂಡು ನೋಡಿ, ನಿಮಗೆ ಅರ್ಥ ಆಗುತ್ತೆ, ಹೌದಲ್ವಾ? ಹಾಗಾದರೆ ಈ ಆ ಇಂದ ಹೌವರೆಗಿನ ಅಕ್ಷರಗಳನ್ನು ಸ್ವರಾಕ್ಷರಗಳು ಅಂತ ಕರಿತೀವಿ, ಹೌದಲ್ವಾ? ಹಾಗಾದರೆ ಹಂ ಮತ್ತು ಅಹಾನ ಏನಂತ ಕರಿತೀವಿ? ಹಂ ಮತ್ತು ಅಹಾನ ನಾವು ಯೋಗವಾಹಕಗಳು ಅಂತ ಕರಿತೀವಿ. ಹಾಗಾದರೆ ಯೋಗವಾಹಕಗಳ ಸಂಖ್ಯೆ ಎಷ್ಟು? ಎರಡು. ಯೋಗವಾಹಕಗಳ ಸಂಖ್ಯೆ ಎರಡು, ಹೌದಲ್ವಾ? ಯೋಗವಾಹಕಗಳು ಎಷ್ಟು ಅಂದರೆ ಏನು ಹೇಳಬೇಕು? ಎರಡು, ಟೂ, ಆಯಿತಾ? ಹಾಗಾದರೆ ಈ ಒಂದು ಯೋಗವಾಹಕಗಳನ್ನು ಹೆಸರಿಡಿದು ಕರೀತಾರೆ. ಏನಪ್ಪ ಅಂದರೆ ಇಲ್ಲಿ ನೋಡಿ, ಇಲ್ಲಿದೆ ಹಂ ಮತ್ತು ಅಹ ಅನ, ಇವನ್ನ ಏನಂತ ಕರೆಯೋದು? ಯೋಗವಾಹಕಗಳು, ಹೌದಲ್ವಾ? ಹಂನ ಅನುಸ್ವಾರ ಅಂತರ ಕರೀತಾರೆ. ಅಹಾನ ಏನಂತ ಕರೀತಾರೆ? ವಿಸರ್ಗ, ಆಯಿತಾ? ಅಹಾನ ವಿಸರ್ಗ ಅಂತ ಕರೀತಾರೆ. ಇದನ್ನು ಕೂಡ ನಿಮಗೆ ಟೆಸ್ಟ್ ಎಕ್ಸಾಮ್ಸಲ್ಲಿ ಕೇಳ್ತಾ ಇರ್ತಾರೆ. ಅಹಾನ ಏನಂತ ಕರೀತಾರೆ ಅಂತ ಕೇಳ್ಬೋದು, ಅಥವಾ ಹಮ್ನ ಏನಂತ ಕರೀತಾರೆ ಅಂತಲೂ ನಿಮ್ಮನ್ನು ಕೇಳ್ಬೋದು. ಹಮ್ ಮತ್ತು ಅಹಾನ ಅನುಸ್ವಾರ ಮತ್ತು ವಿಸರ್ಗ ಅಂತ ಕರೀತಾರೆ. ಹಾಗಾದರೆ ಯೋಗವಾಹಕಗಳು ಯಾವ್ದ್ಯಾವುದು, ಅವುಗಳನ್ನು ಏನಂತ ಕರೀತಾರೆ ಅಂತ ನಿಮ್ಗೆ ಗೊತ್ತಾಯ್ತಲ್ವಾ? ಹಾಂ, ಹಾಗಾದರೆ ಸ್ನೇಹಿತರೆ ನೋಡಿ, ಈ ಒಂದು ಕನ್ನಡ ವರ್ಣಮಾಲೆಯಲ್ಲಿ ಇರುವಂತಹ ಸ್ವರಾಕ್ಷರಗಳು ಮತ್ತು ಆ ವ್ಯಂಜನಗಳು ಮತ್ತು ಯೋಗವಾಹಕಗಳು ಈ ಮೂರು ಭಾಗಗಳಾಗಿ ವಿಂಗಡಿಸ್ತಾರೆ. ಹಾಗಾದರೆ ನಾವು ಇವತ್ತಿನ ತರಗತಿಯಲ್ಲಿ ತಿಳ್ಕೊಂಡದ್ದು ಸ್ವರಾಕ್ಷರಗಳ ಬಗ್ಗೆ ತಿಳ್ಕೊಂಡ್ವಿ, ಜೊತೆಗೆ ಯೋಗವಾಹಕಗಳ ಬಗ್ಗೆನೂ ಕೂಡ ತಿಳ್ಕೊಂಡ್ವಿ, ಹೌದಲ್ವಾ? ಯೋಗವಾಹಕಗಳನ್ನ ಇವು.
ತಿಳ್ಕೊಂಡಿದ್ದೀವಿ. ಹಾಗಾದರೆ ಉಳಿದಿರೋದು ಯಾವುದು? ವ್ಯಂಜನಾಕ್ಷರಗಳು. ಕಾಯಿಂದ ಲಾವರೆಗಿನ ಅಕ್ಷರಗಳನ್ನು ನಾವು ವ್ಯಂಜನಾಕ್ಷರಗಳು ಅಂತ ಕರಿತೀವಿ. ಆ ವ್ಯಂಜನಾಕ್ಷರಗಳ ಬಗ್ಗೆ ನಾವು ಮುಂದಿನ ತರಗತಿಯಲ್ಲಿ ತಿಳ್ಕೊ ತಿಳಿಸ್ಕೊಡ್ತೀನಿ, ಆಯಿತಾ? ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ತಿಳ್ಕೊತಾ ಇದ್ದೀನಿ, ಓಕೆನಾ ಮಕ್ಕಳ? ಸ್ವಲ್ಪ ಸ್ವಲ್ಪನೇ ದಿನಾಲು ಕಲ್ತ್ಕೊಳ್ಳೋಣ, ಅದು ನಿಮ್ಮ ಮೈಂಡಲ್ಲಿ ಚೆನ್ನಾಗಿ ಉಳ್ಕೊಳ್ಳುತ್ತೆ, ಆಯಿತಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಶೇರ್ ಮಾಡಿ.